ಇಲ್ಲಿ ಮಧುಸೀತಪ್ಪನವರ ಅಂತಿಮ ಸಂಸ್ಕಾರ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಬಂಧುಗಳು ಬಂದು ಆಸನಗಳಲ್ಲಿ ಕೂರಬೇಕು. ಅವ್ರ ಬಗ್ಗೆ ಒಂದು ಹತ್ತು ನಿಮಿಷ ಮಾತಾಡೋದಕ್ಕೆ ಎಲ್ಲ ವ್ಯಕ್ತಿಗಳು ಬಂದಿದ್ದಾರೆ. ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸುಧಾಕರ್ ಸರ್ ಅವರು ಬಂದಿದ್ದಾರೆ, ಲಂಡನ್ನಿಂದ ಅವರ ಸ್ನೇಹಿತರು ಬಂದಿದ್ದಾರೆ. ಎಲ್ಲರೂ ಒಂದು ಐದೈದು ನಿಮಿಷ ನಮ್ಮ ಮಧುಸೀತಪ್ಪನವರ ಬಗ್ಗೆ ಮಾತಾಡೋದಕ್ಕೆ ಇಲ್ಲಿ ಅವಕಾಶ ಇದೆ. ದಯವಿಟ್ಟು ಅವರಿಗೆ ಈ ನುಡಿನಮನ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಬಂಧುಗಳು ಮುಂದೆ ಬರಬೇಕು ಅಂತ ಕೋರ್ತಾ ಇದ್ದೀವಿ. ಮುಂದೆ ಆಸನಗಳ ವ್ಯವಸ್ಥೆ ಇದೆ, ದಯವಿಟ್ಟು ಎಲ್ಲ ಬಂಧುಗಳು ಮುಂದೆ ಬನ್ನಿ. ಭದ್ರ ಭದ್ರ ಭದ್ರ.
ಸರ್, ಎಲ್ಲ ಲೈನ್ ಆಗಿ ಬಂದು ಒಂದು ಕಡೆಯಿಂದ ಬಂದು ಇನ್ನೊಂದು ಕಡೆಗೆ ಹೋಗಿ, ಹಾ ಹಾ ಸಾಲಾಗಿ ಬಂದು ಸ್ವಲ್ಪ ಕಾರ್ಯಕ್ರಮ ಬೇಗ ಮುಗಿಸ್ಬೇಕು. ಈ ಮಳೆ ಬರುವ ಒಂದು ಅವಕಾಶನೂ ಇದೆ. ಮತ್ತೆ ಇಲ್ಲಿ ಕಾರ್ಯಕ್ರಮದ ಹತ್ರ ಗೊಂದಲ ಬೇಡ. ಒಂದು ಕಡೆಯಿಂದ ಬಂದು ಇನ್ನೊಂದು ಕಡೆಗೆ ಹೋಗಿ ನಿಧಾನಕ್ಕೆ ಬನ್ನಿ, ಲೈನ್ ಆಗಿ ಬನ್ನಿ. ಈ ನೀರಾವರಿ ಕಾರ್ಯಕ್ರಮಕ್ಕೆ ಮಧುಸೂದಪ್ಪನವರ ಜೊತೆಯಲ್ಲಿದ್ದು ಹಾಡುಗಳನ್ನು ಬರೆದವರು ಈಗ ಜಾನಪದ ಅಕಾಡೆಮಿ ಅಧ್ಯಕ್ಷರಾಗಿರ್ತಕ್ಕಂಥ ಗೊಲ್ಲಳ್ಳಿ ಶಿವಪ್ರಸಾದ್ ಅವರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಇನ್ನು ಮೊನ್ನೆವರೆಗೂ ಎಲ್ಲ ನಮ್ಮ ಶಾಶ್ವತ ನೀರಾವರಿ ಹೋರಾಟ ಸಮಿತಿಯ ಅಧ್ಯಕ್ಷರಾದಂಥ ಆರ್ ಆಂಜನೇಯ ರೆಡ್ಡಿ ಮತ್ತೆ ಅವರ ಟೀಮನ್ನು ಇಲ್ಲಿಗೆ ಬಂದಿದ್ದಾರೆ. ನಮ್ಮ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಒಳ್ಳೆಯ ವಿಚಾರಗಳನ್ನು ಮಾತಾಡ್ತಕ್ಕಂಥ ನಮ್ಮ ಅರಿವು ಶಿವಪ್ಪನವರು ಕಾರ್ಯಕ್ರಮದಲ್ಲಿದ್ದಾರೆ. ಶ್ರೀನಿವಾಸಪುರದಿಂದ ಡಾಕ್ಟರ್ ವೆಂಕಟಾಚಲ ಡಾಕ್ಟರ್ ಅವರು ಬಂದಿದ್ದಾರೆ. ಈ ರೀತಿ ತುಂಬಾ ಎಲ್ಲರ ಹೆಸರು ಹೇಳೋಕೆ ಆಗಲ್ಲ, ಎಲ್ಲ ಆತ್ಮೀಯರಲ್ಲಿ ಬಂದಿದ್ದೀರಿ, ನಿಮ್ಗೆಲ್ರಿಗೂ ಧನ್ಯವಾದಗಳು. ಅವ್ರಿಗೆ ನಿಶಬ್ದವಾಗಿ ಬಂದು ನಮ್ಮ ನುಡಿನಮನ ಕಾರ್ಯಕ್ರಮನ, ಶ್ರದ್ಧಾಂಜಲಿ ಕಾರ್ಯಕ್ರಮನ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ನೀರಾವರಿ ಬಗ್ಗೆ ಈಗ ನಮ್ಮ ಗೊಲ್ಲಳ್ಳಿ ಶಿವಪ್ರಸಾದ್ ಅವರು ಬರೆದಿರ್ತಕ್ಕಂಥ ನೀರಿಗಾಗಿ ಒಂದು ನಿಮಿಷ ಆ ಹಾಡನ್ನ ನಮ್ಮ ಚಂದ್ರ ಅವರು ಪ್ರಸ್ತುತಪಡಿಸ್ತಾ ಇದ್ದಾರೆ.
ಅನ್ನ ಬೆಳೆದ ಚಿನ್ನದ ನೆಲ ಬಂದಿಯಾಗಿದೆ ಈ ನೆಲದ ಸಹಜ ನ್ಯಾಯ ಎಲ್ಲಿ ಹೋಗಿದೆ? ಹೇಳುವಿರಾ ನೀವು ಕೇಳುವಿರಾ? ನೀರಿಗಾಗಿ ನಿಮಿಷ ಮಾತನಾಡುವಿರಾ? ಹೇಳುವಿರಾ ನೀವು ಕೇಳುವಿರಾ? ನೀರಿಗಾಗಿ ನಿಮಿಷ ಮಾತನಾಡುವಿರಾ? ಅನ್ನ ಬೆಳೆದ ಚಿನ್ನದ ನೆಲ ಬಂದಿಯಾಗಿದೆ, ಈ ನೆಲದ ಸಹಜ ನ್ಯಾಯ ಎಲ್ಲಿ ಹೋಗಿದೆ? ಹೇಳುವಿರಾ ನೀವು ಕೇಳುವಿರಾ? ನೀರಿಗಾಗಿ ನಿಮಿಷ ಮಾತನಾಡುವಿರಾ?
ಹೇಳುವಿರಾ ನೀವು ಕೇಳುವಿರಾ, ನೀರಿಗಾಗಿ ನಿಮಿಷ ಮಾತನಾಡುವಿರಾ?
ಅನ್ನಕ್ಕೆ ಬದಲಾಗಿ ಗೆಡ್ಡೆ ಗೆಣಸುಗಳ ತಿನ್ನಬಹುದು,
ಗೆಣಸುಗಳ ತಿನ್ನಬಹುದು,
ಉಸಿರಿದ್ದರೆ ಕಾಯೋ ಕಸುರು ತಿಂದು ಕಾಲ ಕಳೆಯಬಹುದು,
ತಿಂದು ಕಾಲ ಕಳೆಯಬಹುದು.
ನೀರಿಗೆ ಬದಲಾಗಿ ಮತ್ತೆ ಏನು ಕುಡಿದರು? ಎತ್ತು ಎಮ್ಮೆ ಕುರಿ ಕೋಳಿಯ ಗೋಳು.
ಕೇಳುವಿರಾ ನೀವು ಕೇಳುವಿರಾ, ನೀರಿಗಾಗಿ ನಿಮಿಷ ಮಾತನಾಡುವಿರಾ?
ಜೀವಜಲ ಹರಿದು ಬಂದ ದಾರಿಗಳ ನಿಂದಲಿ ಮಾರುತ್ತಿದ್ದರು.
ಆ ಏಳುವಿರಾ ನೀವು ಕೇಳುವಿರಾ, ನೀರಿಗಾಗಿ ನಿಮಿಷ ಮಾತನಾಡುವಿರಾ? ಕೇಳುವಿರಾ ನೀವು ಕೇಳುವಿರಾ, ನೀರಿಗಾಗಿ ನಿಮಿಷ ಮಾತನಾಡುವಿರಾ?
ನೀರಿಗಾಗಿ ನಮ್ಮ ನಡೆ, ಉಳಿವಿಗಾಗಿ ಮುಂದೆ ನಡೆ,
ಉಳಿವಿಗಾಗಿ ಮುಂದೆ ನಡೆ.
ನಮ್ಮ ಪಾಲಿನ ನೀರು ಇಲ್ಲ ಎನ್ನಲು ಅವರ್ಯಾರು?
ಇಲ್ಲ ಎನ್ನಲು ಅವರ್ಯಾರು?
ಮನೆಗೊಬ್ಬರು ಮರೆಯಾದರೂ ಬಿಡುವುದೇ ಇಲ್ಲ, ಮೌನ ಮುರಿದು ಮಾತನಾಡಿ ಹೇಳಲಿ ಜಗವೆಲ್ಲ.
ಹೇಳುವಿರಾ ನೀರಿಗಾಗಿ ನಿಮಿಷ ಮಾತನಾಡುವಿರಾ? ಹೇಳುವಿರಾ ನೀವು ಕೇಳುವಿರಾ, ನೀರಿಗಾಗಿ ನಿಮಿಷ ಮಾತನಾಡುವಿರಾ?
ನೀರಿಗಾಗಿ
ನಿಮಿಷ ಮಾತನಾಡುವಿರಾ?
ನೀವು
ನೀರಿಗಾಗಿ ನಿಮಿಷ ಮಾತನಾಡುವಿರಾ?
ಹಾಡಿದ್ದೀವಿ. ಹಾ, ಈಗ ಸ್ಯಾಟಲೈಟ್ ಏನ್ ರಿಪೋರ್ಟ್ ಕೊಟ್ಟಿದೆ, ಅದರಡಿಯಲ್ಲಿ ನಾವು ಏನು
ಹೋದವು ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವು ಕಣ್ಣಿಗೆ ಕಾಣದಾದವು, ಕಣ್ಣಿಗೆ ಕಾಣದಾದವು, ಕಣ್ಣಿಗೆ ಕಾಣದಾದವು, ಕಣ್ಣಿಗೆ ಕಾಣದಾದವು.
ಈಗ ಲಕ್ಷ್ಮೀದೇವನವರ ಅವರಿಂದ ಒಂದು ಹಾಡು. ಇಲ್ಲಿ ಊಟದ ವ್ಯವಸ್ಥೆ ಇದೆ. ಯಾರಾದರೂ ಊಟ ಮಾಡೋರು ಬಂದು ಆಂಜನೇಯ ರೆಡ್ಡಿನ ಮನೆ ಮುಂದೆ ಊಟ ಮಾಡಿ ದಯವಿಟ್ಟು. ಅದಾದ ಮೇಲೆ ಇಲ್ಲಿಂದ ಹೊರಡ್ತಾ ಇದ್ದೀವಿ. ದಯವಿಟ್ಟು ಯಾರು ಊಟ ಮಾಡಬೇಕು ಅಂತ ಅನ್ಸಿದ್ರೆ ಅವರಲ್ಲಿ ಬಂದು ಊಟ ಮಾಡ್ಬೋದು ಅಂತ ಕೋರ್ತಾ ಇದ್ದೀವಿ.
పది మాసాలు మోసేవు పిల్లలను, బ్రతుకంతా మోసావు బాధలను. నిన్ను మోసిన నిన్ను మోసేవాళ్ళు లేక వెళుతున్నావా? జీవన తరంగాలలో ఆ దేవుని సదరంగములో ఎవరికి ఎవరో సొంతం. జీవన మమతే మనసిక బందికాన భయపడవెందుకు పారిపోయినా? తెలియని పాశం వెంటబడి రుణం తీర్చుకోమంటుంది. తెలియని పాశం వెంటబడి రుణం తీర్చుకోమంటుంది. ఈ భుజం మార్చుకోమంటుంది. ఈ జీవన తరంగాలలో ఆ దేవుని గమలో ఎవరికి ఎవరు.